ಮೂರು ತಿಂಗಳು ಕಳೆದ್ರೂ ಕೂಡ ಇನ್ನೂ ಕೂಡ ಯಾವುದೇ ರೀತಿ ಆ, ಹೊಸ ಬಿಡ್ದರ್ಗೆ ಕೊಟ್ಟಿಲ್ಲ. ಇದರಿಂದ ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಮ್ಮ ಪುರಸಭೆಗೆ ನಷ್ಟ ಆಗಿದೆ. ಈ ನಷ್ಟವನ್ನ ಪುರಸಭೆ ಆಡಳಿತ ಕಟ್ಕೊಡುತ್ತೋ ಇಲ್ಲ ಪುರಸಭೆ ಹಳೆ ಚೀಫ್ ಆಫೀಸರ್ ಜಯಣ್ಣ ಅವ್ರು ಕಟ್ಕೊಡ್ತಾರೋ ಗೊತ್ತಿಲ್ಲ. ಆದ್ರೆ ಈ ಅವರ ಒಂದು ನೆಗ್ಲಿಜೆನ್ಸಿಯಿಂದ ಆದಂತ ಈ ಒಂದು ನಷ್ಟ ಏನು ಈ ಪ್ರೊಕ್ಯೂರ್ಮೆಂಟ್ ಅಲ್ಲಿ ಹರಾಜಾಗಿ ಆರು ದಿವಸದಲ್ಲಿ ಕೊಟ್ಟಿದ್ರೆ ಹೊಸ ಬಿಡ್ದಾರರಿಗೆ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ ಆದಾಯ ಬರ್ತಾ ಇತ್ತು ಒಂದು ತಿಂಗಳಿಗೆ. ಅವ್ರು ಎಷ್ಟು ದಿನ ಮುಂದುವರ್ಸೋರು ಗೊತ್ತಿಲ್ಲ. ಅಷ್ಟು ತಿಂಗಳ ಹಣವನ್ನ ದಂಡದ ರೂಪದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿ ಜಯಣ್ಣ ಆಗ್ಬೋದು ಆಗ್ಬೋದು ಇಲ್ಲ ಎ ಸಿ ಉಪ ಉಪ ವಿಭಾಗೀಯ ಅಧಿಕಾರಿಗಳಾಗಿರ್ಬೋದು, ಮತ್ತೆ ಪುರಸಭಾ ಆಡಳಿತ ಆಗಿರ್ಬೋದು, ಯಾರಾದ್ರೂ ಸರಿ ಪುರಸಭೆಗೆ ದಂಡ ಕಟ್ಕೊಡ್ಬೇಕು. ಯಾಕೆ ಅಂದ್ರೆ ಅವರ ನೆಗ್ಲಿಜೆನ್ಸಿಂದ ಪುರಸಭೆ ನಷ್ಟ ವಹಿಸ್ಕೊಳ್ಳೋದು ಸರಿಯಲ್ಲ. ಹಾಗಾಗಿ ಈ ವಿಚಾರವಾಗಿ ನಾನು ಕಾನೂನು ಹೋರಾಟ ಮಾಡ್ತೀನಿ. ಹಿಂದೆ ಬರ್ತಾ ಇದ್ದದ್ದು ಬರೀ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಅಷ್ಟೇ. ಆದ್ರೆ ಈಗ ಹೆಚ್ಚಿನ ರೀತಿ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ. ಅದನ್ನ ಇವರು ಸ್ವಾಗತಿಸ್ತಾನೆ. ಹಳೇ ಮಳಿಗೆದಾರರ ಮೇಲೆ ಯಾವ ರೀತಿ ಪ್ರೀತಿ ಇಟ್ಕೊಂಡಿದಾರೋ ಗೊತ್ತಿಲ್ಲ. ಹಾಗಾಗಿ ಇದು ನಷ್ಟವನ್ನ ಅಧಿಕಾರಿಗಳು ಕಟ್ಕೊಡ್ಬೇಕು. ಜೊತೆಗೆ ಈ ಮೊನ್ನೆ ಅಷ್ಟೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ನಮ್ಮ ಕೆ ಆರ್ ನಗರ ಶಾಸಕ ರವಿಶಂಕರ್ ಅವರು ಇದೇ ಮಳಿಗೆ ವಿಚಾರವಾಗಿ ಏನೋ ಒಂದು ಹಣ ಪಡೆದಿಲ್ಲ ಅಂತ ಹೇಳಿದ್ರು. ನಾವು ಆಪಾದನೆ ಮಾಡಿದ್ದು ಮಳಿಗೆ ವಿಚಾರವಾಗಿ ಮೌನ ಮುರಿದಿ ಮಾತಾಡಿ ಅಂತ. ಆದ್ರೆ ಹಣ ಇಸ್ಕೊಂಡಿದ್ರೆ ಅನ್ನೋದ್ರ ಬಗ್ಗೆ ಮೌನ ಮುರಿದು ಮಾತಾಡೋದಲ್ಲ. ಒಬ್ಬ ಶಾಸಕರು ಈ ನಮ್ಮ ಕೆ ಆರ್ ನಗರದ ವಿಚಾರವಾಗಿ ಎಷ್ಟು ಹೋರಾಟಗಳು ನಡೆದಿದೆ, ಸುಮಾರು ಮೂರ್ನಾಲ್ಕು ತಿಂಗಳಿಂದ ಅಂಗಡಿ ಮಳಿಗೆಗಳು ಬಾಕ್ಲು ಹಾಕಿದೆ. ಈ ವಿಚಾರ ಗೊತ್ತಿದ್ರು ಕೂಡ ಅವರು ಮೌನ ವಹಿಸಿರೋದು ನೋಡಿದ್ರೆ ಹಳೆ ಮಳಿಗೆದಾರರ ಮೇಲೆ ಬಹಳ ಪ್ರೀತಿ ಇಟ್ಕೊಂಡು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಹಾಗೆ ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಹಣ ಇದರಿಂದ ವಸೂಲಿ ಮಾಡಿ ಎಲ್ಲರಿಗೂ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಪುರಸಭೆ ಸದಸ್ಯರುಗಳು, ಸ್ಥಳೀಯ ಶಾಸಕರಿಗೂ ಒಂದು ಪಾಲು, ಅಂದ್ರೆ ಅವ್ರ ತಂದೆಗೆ ಅನ್ನೋದು ಜನ ಮಾತಾಡಿ ಪ್ರತಿಯೊಬ್ರು ಗಾಳಿ ಮಾತಾಗಿ ಹರಡ್ತಾ ಇರೋದು ನನ್ಗಲ್ಲ, ಇಡೀ ಕೆ ಆರ್ ನಗರದ ಪ್ರಜೆಗಳಿಗೆ ಗೊತ್ತಿರುವಂತ ವಿಚಾರ. ಇದ್ರಲ್ಲಿ ಗೊತ್ತಿಲ್ಲ ಅನ್ಕೊಳ್ಳೋದು ಮಹಾ ತಪ್ಪು, ಅದು ಅಪರಾಧ ಕೂಡ. ಹಾಗಾಗಿ ನಾವ್ ಈಗ್ಲೂ ಕೂಡ ಅವ್ರಿಗೆ ಮನವಿ ಮಾಡ್ತಾ ಇರೋದು, ದಯಮಾಡಿ ಈಗ್ಲೂ ಕೂಡ ನೀವು ಕಾಲ ಮಿಂಚಿಲ್ಲ, ನೀವು ಮೌನ ಮುರಿದು ಇಲ್ಲ ಹಳೆ ಮಳಿಗೆದಾರರದ ನ್ಯಾಯವಾಗಿದೆಯಾ, ಅದನ್ನ ಹೇಳಿ. ಇಲ್ವಾ ಹೊಸ ಮಳಿಗೆದಾರರಿಗೆ ಮಾಡಿರೋದು ಸರಿನಾ? ಅದ್ರ ಬಗ್ಗೆ ಮೌನ ಮುರಿದು ಮಾತಾಡಿದ್ರೆ ತಪ್ಪೇನಿಲ್ಲ. ಮೊನ್ನೆ ಆದ್ರೂ ಮಾತಾಡ್ತಾರೆ ಅಂದ್ರೆ ನಾನು ಹಣ ಪಡೆದಿಲ್ಲ, ನಾನು ಒಂದು ವೇಳೆ ಹಣ ಪಡೆದು ಸಾಬೀತಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಹಳೆ ಮಳಿಗೆದಾರರಿಗೆ ಏನಾದ್ರು ನೀವು ಮಾಡ್ಕೊಟ್ಟಿದ್ದೇ ಆಯ್ತು ಅಂದ್ರೆ ನೀವು ರಾಜೀನಾಮೆ ಕೊಡ್ಲೇಬೇಕು. ಮೂವತ್ತಾರು ವರ್ಷದಿಂದ ಇರೋರ್ ಮೇಲೆ ಹೆಂಗ್ ಕೊಡ್ತೀರಾ ಸ್ವಾಮಿ? ಮೂರ್ ಲಕ್ಷ ನಾಲ್ಕು ಲಕ್ಷ ಬರ್ತಾ ಬಾಡಿಗೆ, ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಒಂದು ಒಳ್ಳೆ ಬಾಡಿಗೆ ಬರ್ತಾ ಇದೆ ಪುರಸಭೆಗೆ, ಅದನ್ನ ಬೇಡ ಅಂದ್ಬಿಟ್ಟು ಹೆಂಗ್ ಮಾಡ್ಕೊಳಕ್ ಸಾಧ್ಯ? ಯಾರು ಮಳಿಗೆದಾರರಲ್ಲಿ ಬಡವರು, ಯಾರು ಬೀದಿ ಪಾಲಾಗಿದ್ದಾರೆ ಅಂದ್ರೆ ಪುರಸಭೆ ಸಂಪೂರ್ಣವಾಗಿ ಅವರ ಸ್ವಂತ ಸ್ವತ್ತ ಅಂದ್ರೆ ಬೇರೆ ಸಾರ್ವಜನಿಕರಿಗೆ ಸಿಗೋ ಸಿಗೋದೇ ಬೇಡವಾ? ನ್ಯಾಯಯುತವಾಗಿ ಮಾತಾಡಿ. ಇಲ್ಲೇನಂದ್ರೆ ಹಣ ವಸೂಲಿ ಮಾಡಿರೋದು ನೂರಕ್ಕೆ ನೂರು ಸತ್ಯ. ಹಾಗಾಗಿ ದಯಮಾಡಿ ಶಾಸಕರೇ, ನೀವು ಈ ವಿಚಾರವಾಗಿ ನಿಮ್ಗೆ ಯಾರೋ ಬೇರೆಯವ್ರು ಹೇಳ್ಕೊಡ್ತಾ ಇದಾರೋ ಏನೋ ಗೊತ್ತಿಲ್ಲ, ನಿಮ್ಮ ಸ್ವಂತ ಬುದ್ಧಿಯಿಂದ ಮಾತಾಡಿ. ನಮ್ಮ ಶಾಸಕರಿಗೆ ನೀವು ಹೇಳಿದಿರಿ ನಾನೂರು ಕೋಟಿ ಲೆಕ್ಕ, ಯಾರೀ ಸ್ವಾಮಿ ಲೆಕ್ಕ ಕೊಡ್ತಾರೆ ನಿಮ್ಗೆ? ಅವ್ರು ವೈಯಕ್ತಿಕವಾಗಿ ಮಾಡಿರುವಂತ ದಾನ ಧರ್ಮಗಳು ನಿಮ್ ಕಣ್ಮುಂದೆ ಕಾಣ್ತಾ ಇಲ್ವಾ? ಏನೇನ್ ಕೆಲಸ ಕಾರ್ಯಗಳು ಮಾಡಿಲ್ಲ? ವಹಿವಾಟ ಮಾಡೋಕೆ ತಳ್ಳೋ ಗಾಡಿಗಳು ಕೊಟ್ಟಿಲ್ವಾ? ಆಂಬುಲೆನ್ಸ್ ಕೊಟ್ ಕೊಟ್ಟಿಲ್ವಾ? ವಿದ್ಯಾರ್ಥಿಗಳಿಗೆ ಅವತ್ತಿನ ಕಾಲದಲ್ಲಿ ಉಚಿತ ಬಸ್ ಪಾಸ್ಗಳು ಕೊಟ್ಟಿಲ್ವಾ? ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಟ್ಟಿಲ್ವಾ? ಯಾರೇ ಒಬ್ಬ ವ್ಯಕ್ತಿ ಬ್ಯಾಂಡ್ ಬ್ಯಾಂಡೇಜ್ ಸುತ್ಕೊಂಡ್ಬಂದ್ರು ಅವ್ನಿಗೆ ಹಣ ಕೊಡ್ತಾ ಇದ್ರು, ಅವನು ಬರೀ ಬ್ಯಾಂಡೇಜ್ ಸುತ್ಕೊಂಡ್ಬಂದ್ರೆ ಗೊತ್ತಿದ್ರು ಅವ್ನಿಗೆ ಹಣದ ಅಗತ್ಯ ಇದೆ ಅಂದ್ಬಿಟ್ಟು ಅದ್ರ ಬಗ್ಗೆ ಪ್ರಶ್ನೆ ಮಾಡದೆ ಹಣ ಕೊಡ್ತಾ ಇದ್ದಂತ ಮಹಾನ್ ವ್ಯಕ್ತಿ ಬಗ್ಗೆ ನೀವು ಲೆಕ್ಕ ಕೇಳ್ತಿರಲ್ಲ, ಅದ್ರ ಬಗ್ಗೆ ಕೊಡೋದಕ್ಕೆ ನಿಮ್ಗೆ ಯಾವ ಕೇಳೋದಕ್ಕೆ ಯಾವ ನೈತಿಕತೆ ಇದೆ ಸ್ವಾಮಿ? ದಾನ ಧರ್ಮ ಮಾಡಿಸ್ಕೊಂಡಿರೋನ್ಗೂ ಅಧಿಕಾರ ಇಲ್ಲ ಈ ವಿಚಾರವಾಗಿ ಕೇಳೋದಕ್ಕೆ. ಯಾವ್ಯಾವ ರೀತಿ ಸೇವೆ ಮಾಡಿದರೆ ಇಪ್ಪತ್ತು ವರ್ಷಗಳ ಕಾಲ ಕೆ ಆರ್ ನಗರದಲ್ಲಿ ಪ್ರತಿದಿನ ಯಾವ್ಯಾವ ರೀತಿ ಸೇವೆಗಳು ಮಾಡಿದ್ದಾರೆ, ಶುಕ್ರವಾರ ಆಗ್ಬೋದು ಸೋಮವಾರ ಒಂದು ದಿನಕ್ಕೆ ಎಷ್ಟು ವೆಚ್ಚ ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಿದ್ಯಾ? ಅವ್ರು ಯಾವ ನೀ ಯಾವ ನಿಟ್ಟಿನಲ್ಲಿ ದಾನ ಧರ್ಮಗಳು ಮಾಡಿದ್ದಾರೆ ಅಂತ ಒಂದು ದಿನ ನಿಮ್ ಕೈಲಿ ಮಾಡಕ್ಕಾಗಿಲ್ಲ. ದೊಡ್ಡದಾಗಿ ಫ್ಲೆಕ್ಸು ಬ್ಯಾನರು ಕಟೌಟ್ ಎಲ್ಲ ಹಾಕ್ಸ್ಕೊಂಡು ಜನಸಂಪರ್ಕ ಸಭೆ ಅಂತ ಮಾಡಿದ್ರಿ. ಅರ್ಧ ಗಂಟೆ ನಿಮ್ ಕೈಲಿ ಕೂತ್ಕೊಳಕ್ಕಾಗ್ಲಿಲ್ಲ, ಅರ್ಧ ಗಂಟೆ ನಿಮ್ ಕೈಲಿ ಕೂತ್ಕೊಳಕ್ಕಾಗ್ಲಿಲ್ಲ. ಅದು ಬಿಟ್ಬಿಟ್ಟು ನೀವು ನಾನೂರು ಕೋಟಿ ಲೆಕ್ಕ ಕೇಳ್ತೀರ, ನಾನ್ ಕೇಳ್ತಾ ಇಲ್ಲ, ಸಾರ್ವಜನಿಕರು ಕೇಳ್ತಾರೆ ಅಂದ್ರೆ ಸಾರ್ವಜನಿಕರಿಗೂ ಕೇಳಕ್ ಅಧಿಕಾರ ಅಲ್ಲ, ನಿಮ್ಗೂ ಅಧಿಕಾರ ಇಲ್ಲ ಸ್ವಾಮಿ. ಬ್ಯಾಡ್ರಿ, ನೀವು ಕೂಡ ನೀವು ನಿಮ್ ತಂದೆ ಎರಡು ಬಾರಿ ಸೋತ್ರಿ, ಸೋತ್ ಮೇಲೆ ಇಂಕಲಲ್ಲೇ ಆರು ಎಕರೆ ಜಮೀನ್ ತಗೊಂಡ್ರಿ, ಅದ್ಯಾವ ನ್ಯಾಯ? ಅದೆಲ್ಲಿಂದ ಬಂತು ನಿಮ್ ದುಡ್ಡು? ಅದು ನಾವು ಕೇಳಿದ್ವಾ? ನಾವು ಬೇಡ್ರಿ, ನಿಮ್ಗೆ ಯಾವ ಮೂಲ ಬಂತು ಅದು ನಮ್ಗೆ ಅಗತ್ಯ ಇಲ್ಲ. ದಯಮಾಡಿ ನಮ್ಮ ಶಾಸಕರ ಬಗ್ಗೆ ಅವರ ದಾನ ಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಇಡೀ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಇಲ್ದೇ ಇರುವಂತ ಮಹಾ ಮಾಣಿಕ್ಯ ಅವರು ಕೇಳಬೇಡಿ ಅಂತ ನಿಮ್ಗೆ ನಾನು ಕಿವಿ ಮಾತನ್ನ ಹೇಳ್ತೀನಿ. ಎಂತೆಂಥ ದಾನ ಧರ್ಮ ಮಾಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ನಮ್ಮ ಕೆ ಆರ್ ಕ್ಷೇತ್ರದ ಜನಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಖರ್ಚಾಗುತ್ತೆ, ಬೆಡ್ಗಳಿಲ್ಲ ಅಂದ್ಬಿಟ್ಟು ಆಸ್ಪತ್ರೆನೇ ಮಾಡಿದ್ರು, ಮನೆ ಮನೆಗೆ ರೇಷನ್ ಕಿಟ್ ಕೊಟ್ರು, ಮೃತಪಟ್ಟಂತ ಕುಟುಂಬಗಳಿಗೆ ಧನ ಸಹಾಯ ಮಾಡಿದ್ರು. ಅವೆಲ್ಲ ನಿಮ್ಗೆ ಗೊತ್ತಿಲ್ವಾ? ಹಾಗಾದ್ರೆ ನೀವು ಕೆ ಆರ್ ನಗರದಲ್ಲಿ ಇಲ್ಲ ಅಂತ ಅರ್ಥ.
ದಯಮಾಡಿ ಯಾರೋ ಹೇಳಿಕೆ ಮಾತನ್ನ ಕೇಳಬೇಡಿ. ಅದೇ ರೀತಿ ಏನು ನಮ್ಮ ಕೆ ಆರ್ ನಗರ ಪುರಸಭೆ ವಾಣಿಜ್ಯ ಮಳಿಗೆಗಳಲ್ಲಿ ಏನು ಭಾಳ ದೊಡ್ಡ ಭ್ರಷ್ಟಾಚಾರ ಆಗಿದೆ, ಹಾಗೆ ನಾವೇನು ಮಾಡ್ತಾ ಇಲ್ಲ ಅಂತ ಈ ಈ ಪ್ರೊಕ್ಯೂರ್ಮೆಂಟ್ ಹರಾಜಾಗೋದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಇದಕ್ಕಿಂತ ಮುಂಚಿತವಾಗಿ ಆದಂಥದ್ದು. ಸುಮ್ಮನೆ ಏನು ಕಾನೂನು ಬಗ್ಗೆ ಅರಿವಿಲ್ದಿರೋ ಜನ ಅಂತ ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ತಾ ಇದ್ದಾರೆ. ಇತ್ತೀಚೆಗಂತೂ ನಮ್ಮ ಕೆ ಆರ್ ನಗರದಲ್ಲಿ ನನ್ನ ಅನಿಸಿಕೆ ಪುರಸಭೆ ಸಂಪೂರ್ಣವಾಗಿ ವಿಫಲ ಆಗಿದೆ. ಅಲ್ಲಿ ಆಡಳಿತ ವರ್ಗವೂ ಕೂಡ ವಿಫಲ ಆಗಿದೆ. ದಯಮಾಡಿ ನಾನು ಇದ್ರ ಬಗ್ಗೆ ನಂಗೆ ಇನ್ನಷ್ಟು ಮಾಹಿತಿ ಸಿಕ್ಕಿದಲ್ಲಿ ಈ ಒಂದು ಪುರಸಭೆ ಆಡಳಿತವನ್ನೇ ವಜಾ ಮಾಡಿಸೋದಕ್ಕೆ ಹೋರಾಟವನ್ನು ಮಾಡ್ತೀನಿ. ಹಾಗಾಗಿ ನಮ್ಮ ಶಾಸಕರ ಬಗ್ಗೆ ಆಗಲಿ ಯಾರ ಬಗ್ಗೆ ಯಾರು ಮೊದಲು ಮಾತಾಡ್ಬೇಕಾದ್ರೆ ಸ್ವಂತ ಬುದ್ಧಿಲಿ ಮಾತಾಡಿ ಅಂತ ಅವ್ರಿಗೆ ಕಿವಿ ಮಾತು ಹೇಳ್ತಾ ನನ್ನ ಎರಡು ಮಾತು.